ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರೀತಿಯ ತುಲಾರಾಶಿಯವರೇ, ನೀವು ಯಾವಾಗಲೂ ಸಮತೋಲನ ಮತ್ತು ಶಾಂತಿಯನ್ನು ಹುಡುಕಿದವರು. ಆದರೆ ಇತ್ತೀಚಿನ ಕಾಲದಲ್ಲಿ ನಿಮ್ಮ ಜೀವನದಲ್ಲಿ ಅಸಮತೋಲನ ಹೆಚ್ಚಾಗಿ ನಿಮ್ಮ ಮನಸ್ಸಿಗೆ, ನಿಮ್ಮ ಮನಸ್ಸಿನ ನೆಮ್ಮದಿಗೆ ಒತ್ತಡವನ್ನು ತರ್ತಾ ಇದೆ. ನೀವು ಎಲ್ಲರಿಗೂ ಒಳ್ಳೆಯದನ್ನು ಬಯಸಿದರೂ ಕೂಡ ನಿಮ್ಮ ಭಾವನೆಗಳನ್ನು ಹಲವಾರು ಬಾರಿ ಮರೆಮಾಚಬೇಕಾದ ಸಂದರ್ಭಗಳು ಬಂದಿವೆ. ತೀರ್ಮಾನ ತೆಗೆದುಕೊಳ್ಳುವಲ್ಲಿ ಗೊಂದಲ, ತಡವಾಗಿದ್ದ ಅವಕಾಶಗಳು ಮತ್ತು ಸಂಬಂಧಗಳಲ್ಲಿ ಉಂಟಾದ ದೂರವಾಣಿಗಳು ನಿಮಗೆ ಒಳಗೊಳಗೆ ಕಾಡಿವೆ. ಆದರೆ ಈಗ ಆ ಕಾಲ ನಿಧಾನವಾಗಿ ಮುಕ್ತಾಯ ಆಗ್ತಾ ಇದೆ. 2026ರ ಫೆಬ್ರವರಿ 1ರಂದು ಬರುವ ಮಾಘ ಹುಣ್ಣಿಮೆ ತುಲಾರಾಶಿಯವರ ಜೀವನದಲ್ಲಿ ಸಾಮಾನ್ಯ ಪೂರ್ಣಿಮೆ ಅಲ್ಲ. ಇದು ನಿಮ್ಮ ವಿಧಿಯಲ್ಲಿ ಸ್ಪಷ್ಟತೆ ಮತ್ತು ಸಮತೋಲನವನ್ನು ಮರಳಿ ತರುವ ದೈವಿಕ ಸಮಯ. ಈ ದಿನ ಬ್ರಹ್ಮಾಂಡದ ಶಕ್ತಿಗಳು ವಿಶೇಷವಾಗಿ ನಿಮ್ಮ ಪರವಾಗಿ ಯೋಗದ ಅನುಗ್ರಹ ನೀಡ್ತಾ ಇದೆ. ಈ ದಿನ ವಿಶೇಷವಾಗಿ ನಿಮ್ಮ ಪರವಾಗಿ ಈ ಚಲಿಸಲಾರಂಭಿಸುತ್ತೆ. ಸೂರ್ಯನ ತೇಜಸ್ಸು, ಪುಷ್ಯಯೋಗದ ಅನುಗ್ರಹ ಮತ್ತು ಸರ್ವಾರ್ಥ ಸಿದ್ಧಿಯೋಗದ ಸಂಯೋಗ ಒಂದೇ ಸಮಯದಲ್ಲಿ ಸಕ್ರಿಯ ಆಗಿರೋದ್ರಿಂದ ನಿಮ್ಮ ಜೀವನದಲ್ಲಿ ನಿಂತು ಹೋಗಿದ್ದ ನಿರ್ಧಾರಗಳು ಮತ್ತೆ ಚಲನೆ ಪಡೆಯುತ್ತೆ. ಗೊಂದಲದಲ್ಲಿದ್ದ ವಿಚಾರಗಳು ಸ್ಪಷ್ಟವಾಗುತ್ತೆ ಮತ್ತು ನಿಮ್ಮ ಒಳಗಿನ ಆತ್ಮವಿಶ್ವಾಸ ಮರುಜಾಗೃತವಾಗುತ್ತೆ. ಈ ಮಾಘ ಹುಣ್ಣಿಮೆ ನಿಮ್ಮ ಹಳೆಯ ಅಸ್ಪಷ್ಟತೆಯ ಅಧ್ಯಾಯವನ್ನ ಮುಚ್ಚಿ ಹೊಸ ದಿಕ್ಕು ಮತ್ತು ಹೊಸ ಶಾಂತಿಯ ಅಧ್ಯಾಯವನ್ನ ಆರಂಭಿಸುವ ಸಂಕೇತ. ಈ ಪವಿತ್ರ ದಿನ ನೀವು ತಾಯಿ ಲಕ್ಷ್ಮೀ ದೇವಿಯನ್ನ ಮತ್ತು ನಿಮ್ಮ ಇಷ್ಟ ದೈವವನ್ನ ಮನಪೂರ್ವಕವಾಗಿ ಸ್ಮರಿಸಿದರೆ ಅದು ಕೇವಲ ಶಕ್ತಿಯಲ್ಲ, ಅದು ನಿಮ್ಮ ಭವಿಷ್ಯಕ್ಕೆ ಕೊಡುವ ಸಮತೋಲನದ ಆದೇಶ. ಈ ದಿನ ಮಾಡಿದ ಸಂಕಲ್ಪ ಮತ್ತು ನಂಬಿಕೆ ನೇರವಾಗಿ ನಿಮ್ಮ ಕರ್ಮಫಲದ ಮೇಲೆ ಪರಿಣಾಮವನ್ನ ಬೀರುತ್ತೆ. ವರ್ಷಗಳಿಂದ ನಿಂತು ಹೋಗಿದ್ದ ಹಣಕಾಸಿನ ವಿಚಾರಗಳಲ್ಲಿ ಚಲನೆ ಅನ್ನೋದು ಆರಂಭವಾಗುತ್ತೆ. ನಿರೀಕ್ಷೆಯಲ್ಲಿದ್ದ ಪಾವತಿಗಳು ಅಥವಾ ಒಪ್ಪಂದಗಳು ಮುನ್ನಡೆಯುತ್ತೆ ಮತ್ತು ನಿಮ್ಮ ಕೆಲಸಕ್ಕೆ ಸರಿಯಾದ ಮೌಲ್ಯ ಸಿಗಲು ಆರಂಭವಾಗುತ್ತೆ. ಮಾಘ ಹುಣ್ಣಿಮೆಯ ನಂತರ ತುಲಾರಾಶಿಯವರ ಜೀವನದಲ್ಲಿ ಮೊದಲ ಮಹತ್ವದ ಘಟನೆ ಸ್ಪಷ್ಟ ನಿರ್ಧಾರಗಳ ಆರಂಭ. ನೀವು ಇನ್ನು ಮುಂದೆ ಅತಿಯಾದ ಗೊಂದಲದಲ್ಲಿ ಉಳಿಯೋದಿಲ್ಲ. ಯಾವುದು ನಿಮ್ಮದು, ಯಾವುದು ನಿಮ್ಮದಲ್ಲ ಎಂಬ ಅರಿವು ಸ್ಪಷ್ಟವಾಗುತ್ತೆ. ಈ ನಿರ್ಧಾರಗಳು ನಿಮ್ಮ ವೃತ್ತಿ ಜೀವನದಲ್ಲಿ ದೊಡ್ಡ ತಿರುವನ್ನ ತರುತ್ತೆ. ಉದ್ಯೋಗದಲ್ಲಿರುವವರಿಗೆ ಹೊಸ ಜವಾಬ್ದಾರಿ, ಉತ್ತಮ ಸ್ಥಾನಮಾನ ಅಥವಾ ಬದಲಾವಣೆಯ ಅವಕಾಶ ಸಿಗಬಹುದು. ವ್ಯವಹಾರದಲ್ಲಿರುವವರಿಗೆ ಸರಿಯಾದ ಪಾಲುದಾರಿಕೆ ಮತ್ತು ಲಾಭದಾಯಕ ಒಪ್ಪಂದಗಳು ಕೈಗೂಡುತ್ತೆ. ಎರಡನೇ ಘಟನೆ ಸಂಬಂಧಗಳಲ್ಲಿ ಸಮತೋಲನ ಮತ್ತು ನಿಜವಾದ ಬಾಂಧವ್ಯ. ಬಹುಕಾಲದಿಂದ ಒತ್ತಡ ತಂದಿದ್ದ ಸಂಬಂಧಗಳು ನಿಧಾನವಾಗಿ ಸರಿ ಹೋಗುತ್ತೆ.
ಇಲ್ಲಾಂದ್ರೆ ಅಥವಾ ಅನಾವಶ್ಯಕ ಸಂಬಂಧಗಳಿಂದ ನೀವು ದೂರ ಆಗ್ತೀರಾ. ಇದು ನೋವು ಕೊಡಬಹುದು, ಆದರೆ ಕೊನೆಗೆ ಮನಸ್ಸಿಗೆ ಶಾಂತಿಯನ್ನ ತಂದುಕೊಡುತ್ತೆ. ಕುಟುಂಬದಲ್ಲಿ ಸಂವಾದ ಹೆಚ್ಚಾಗುತ್ತೆ ಮತ್ತು ಪರಸ್ಪರ ಅರ್ಥ ಮಾಡಿಕೊಳ್ಳುವಿಕೆ ಗಟ್ಟಿಯಾಗುತ್ತೆ. ಮೂರನೇ ಘಟನೆ ಆರೋಗ್ಯ ಮತ್ತು ಮಾನಸಿಕ ಸ್ಥಿರತೆ. ಈ ಸಮಯದಲ್ಲಿ ನಿಮ್ಮ ದೇಹಕ್ಕಿಂತ ಹೆಚ್ಚು ನಿಮ್ಮ ಮನಸ್ಸಿಗೆ ವಿಶ್ರಾಂತಿ ಅಗತ್ಯವಾಗಿರುತ್ತೆ. ಅತಿಯಾದ ಚಿಂತೆ ಮತ್ತು ಇತರರನ್ನು ಖುಷಿಪಡಿಸುವ ಪ್ರಯತ್ನವನ್ನ ಕಡಿಮೆ ಮಾಡಿದ್ದೇ ಆದರೆ ಆರೋಗ್ಯದಲ್ಲಿ ಸ್ಪಷ್ಟ ಸುಧಾರಣೆ ಕಾಣ್ತೀರಾ. ನಾಲ್ಕನೇ ಘಟನೆ ಹಣಕಾಸಿನ ವಿಷಯದಲ್ಲಿ ನಿಯಂತ್ರಣ ಮತ್ತು ಸುಧಾರಣೆ. ಆರಂಭಿಕ ದಿನಗಳಲ್ಲಿ ಖರ್ಚುಗಳ ಮೇಲೆ ನಿಯಂತ್ರಣ ಅಗತ್ಯ ಇರುತ್ತೆ, ಆದರೆ ನಿಧಾನವಾಗಿ ಆದಾಯದ ಸ್ಥಿರತೆ ಬರುತ್ತೆ. ಸರಿಯಾದ ಯೋಜನೆ ಮತ್ತು ತಾಳ್ಮೆಯಿಂದ ನಿಮ್ಮ ಆರ್ಥಿಕ ಸ್ಥಿತಿ ಸಮತೋಲನಕ್ಕೆ ಬರುತ್ತೆ. ಐದನೇ ಘಟನೆ ಪ್ರೀತಿ ಮತ್ತು ದಾಂಪತ್ಯ ಜೀವನದಲ್ಲಿ ಸ್ಪಷ್ಟತೆ. ಅವಿವಾಹಿತರಿಗೆ ಮನಸ್ಸಿಗೆ ಹತ್ತಿರವಾದ ವ್ಯಕ್ತಿಯೊಂದಿಗೆ ಗಾಢ ಸಂಪರ್ಕ ನಿರ್ಮಾಣ ಆಗಬಹುದು. ವಿವಾಹಿತರು ಪರಸ್ಪರ ಸಂವಾದ ಮತ್ತು ಗೌರವದಿಂದ ನಡೆದುಕೊಂಡ್ರೆ ಸಂಬಂಧಗಳಲ್ಲಿ ಹೊಸ ತಾಜಾತನ ಮೂಡುತ್ತೆ. ಆರನೇ ಘಟನೆಯ ಬಗ್ಗೆ ಹೇಳೋದಾದ್ರೆ ಅಚಾನಕ್ ಅವಕಾಶ ಮತ್ತು ಲಾಭ. ನೀವು ನಿರೀಕ್ಷಿಸದ ಅವಕಾಶ ಅಥವಾ ಲಾಭದ ಮೂಲ ನಿಮ್ಮ ಮುಂದೆ ತೆರೆದುಕೊಳ್ಳುತ್ತೆ. ಇದು ನಿಮ್ಮ ಹಿಂದಿನ ಸರಿಯಾದ ನಿರ್ಧಾರಗಳ ಫಲ. ನಿಮ್ಮ ಜೀವನದಲ್ಲಿ ಭದ್ರತೆ ಮತ್ತು ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಏಳನೇ ಘಟನೆ ನಿಮ್ಮ ಒಳಗಿನ ಸಮತೋಲನ ಮತ್ತು ನಾಯಕತ್ವ ಜಾಗೃತ ಆಗೋದು. ನೀವು ಶಾಂತವಾಗಿ ಮಾತನಾಡಿದ್ರೂ ನಿಮ್ಮ ಮಾತಿಗೆ ತೂಕ ಇರುತ್ತೆ. ಜನರು ನಿಮ್ಮ ನ್ಯಾಯ ಬುದ್ಧಿ ಮತ್ತು ನಿರ್ಧಾರ ಶಕ್ತಿಯನ್ನ ಗೌರವಿಸ್ತಾರೆ. ಕೆಲಸದ ಸ್ಥಳದಲ್ಲೇ ಆಗಿರಲಿ, ಸಮಾಜದಲ್ಲಾಗಿರಲಿ ನಿಮ್ಮ ಪ್ರಭಾವ ಹೆಚ್ಚಾಗುತ್ತೆ. ಎಂಟನೇ ಘಟನೆ ಬಗ್ಗೆ ಹೇಳೋದಾದ್ರೆ ಸಮಾಜದಲ್ಲಿ ಗೌರವ ಮತ್ತು ಒಪ್ಪಿಗೆ. ನಿಮ್ಮ ಶ್ರಮಕ್ಕೆ ಸಾರ್ವಜನಿಕ ಮಾನ್ಯತೆ ಸಿಗುತ್ತೆ. ಪ್ರಶಂಸೆ, ಗೌರವ ಅಥವಾ ಮಹತ್ವದ ಮೆಚ್ಚುಗೆ ದೊರೆಯುವ ಸಾಧ್ಯತೆ ಇದೆ. ಇದು ನಿಮ್ಮ ಬದುಕಿಗೆ ಸಿಕ್ಕ ದೃಢೀಕರಣ. ಒಂಬತ್ತನೇ ಮತ್ತು ಅತ್ಯಂತ ಮಹತ್ವದ ಘಟನೆ ಸಂಪೂರ್ಣ ಜೀವನದಲ್ಲಿ ಸಮತೋಲನದ ಪುನರ್ನಿರ್ಮಾಣ. ಜೀವನದಲ್ಲಿ ಸಮತೋಲನದ ಪುನರ್ನಿರ್ಮಾಣ ಅನ್ನೋದು ಆಗುತ್ತೆ. ಹಣ, ಸಂಬಂಧ, ಆರೋಗ್ಯ ಮತ್ತು ಮಾನಸಿಕ ಶಾಂತಿ ಎಲ್ಲವೂ ನಿಧಾನವಾಗಿ ಸರಿ ಹೋಗುತ್ತೆ. ಇದು ಅಂತ್ಯವಲ್ಲ, ಇದು ನಿಮ್ಮ ಹೊಸ ಸಮತೋಲನದ ಜೀವನದ ಆರಂಭ. ತುಲಾರಾಶಿಯವರೇ, ಈ ಸಮಯದಲ್ಲಿ ನೀವು ನಿಮ್ಮ ಹೃದಯದ ಧ್ವನಿಯನ್ನ ಕೇಳಿ ಧೈರ್ಯದಿಂದ ಮತ್ತು ನಿಷ್ಠೆಯಿಂದ ಮುಂದುವರಿಸಿದ್ದೆ ಆದರೆ ಬ್ರಹ್ಮಾಂಡನೇ ನಿಮ್ಮ ಪರವಾಗಿ ಕಾರ್ಯವನ್ನ ನಿರ್ವಹಿಸುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಉಪಯುಕ್ತ ಆಯಿತು ಅನಿಸಿದ್ರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋಗೆ ಒಂದು ಲೈಕ್ ಕೊಡೋದ್ರಿಂದ ಎಲ್ಲರಿಗೂ ಕೂಡ ಈ ವಿಡಿಯೋ ರೀಚ್ ಆಗುತ್ತೆ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಎಲ್ಲರೂ ಕೂಡ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದನ್ನ ಯಾವತ್ತೂ ಮರಿಬೇಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನ ಸುಖಿನೋ ಭವಂತು.